ನಮಸ್ತೆ ವೀಕ್ಷಕರೇ ರಾಜ್ ಫೋರ್ಟ್ ಸಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ ಒಂದು ಎರಡು ಸಾವಿರದ ಏಳರ ಮಾಡಲು ಒಂದು ಮಾರುತಿ ಅವ್ರದ್ದು ಸ್ವಿಫ್ಟ್ ವಿ ಐ ಅಂದರೆ ಪೆಟ್ರೋಲ್ ಇಂಜಿನ್ ಗಾಡಿ ಸೇಲ್ ಬಂದಿದೆ ವೀಕ್ಷಕರ ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕೆಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು ರಾಜ್ ಫೋರ್ಟ್ ಸಿಟಿ ಅಂತ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಈ ಗಾಡಿದು ಮತ್ತು ಕಾಂಟ್ಯಾಕ್ಟ್ ನಂಬರ್ ಎರಡೂ ಅಂತ ಹೇಳ್ಬೋದು ವೀಕ್ಷಕರೇ ಗಾಡಿ ನಂಬರ್ ಡಿಲೀಟ್ ಮಾಡಿರ್ತೀವಿ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲೇ ಇರುತ್ತೆ ಓಕೆನಾ ಇನ್ನ ಈ ಗಾಡಿ ಡೀಟೇಲ್ಸ್ ನ ಗಾಡಿಯ ಅವರು ಏನೇನು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಹೌದು ಹೌದು ಸರ್ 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 ಇಂಜಿನ್ ಗಾಡಿ ಓಕೆ ಷ್ಟೇ ಸರ್ ನಾಲ್ಕನೇದು ನೀವೇ ನಾಲ್ಕನೇ ಎಷ್ಟು ಸರ್ ಗಾಡಿ ತೊಂಬತ್ತೈದು ಹತ್ರ ಅನ್ಕೊಳ್ಳಿ ಪೆಟ್ರೋಲ್ ಏನ್ ಬರುತ್ತೆ ಗಾಡಿ ಮೈಲೇಜ್ ಬರುತ್ತೆ ಸರ್ ಹದಿನೆಂಟು ಬರುತ್ತೆ ಸರ್ ಹದಿನೆಂಟು ಬರ್ತಿದೆ ಹೌದು ಸರ್ ಸರ್ ಓಕೆ ಎಫ್ ಸಿ ಸರ್ ಇನ್ ಎಲ್ಲ ಇದೆ ಎಫ್ ಸಿ ಸಿಗೂ ಇದೆ ಇನ್ಸೂರೆನ್ಸ್ ಇನ್ಸೂರೆನ್ಸ್ ಇನ್ನ ಇದೆ ಸರ್ ಇನ್ನ ಒಂದು ಎಂಟು ಒಂಬತ್ತು ತಿಂಗಳ ತನಕ ಇದೆ ಓಕೆ ಗಾಡಿಲಿ ಡೈರ್ ಪರ್ಸೆಂಟೇಜ್ ಅಲ್ಲಿ ಎಷ್ಟಿದೆ ಸರ್ ಟೈರು ನಿಮಗೆ ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಸಿಗ್ಬೋದು ಓಕೆ ಗಾಡಿ ಯಾವ ಡೆಂಟ್ ಸ್ಕ್ರಾಚು ರೀಪೇಂಟ್ ಆಗಿರೋದು ಆ ರೀಪೇಂಟ್ ಎಲ್ಲ ಏನಿಲ್ಲ ಸ್ವಲ್ಪ ಸ್ವಲ್ಪ ಡೆಂಟ್ ಇದೆ ಅಷ್ಟೇ ಅಲ್ಲಲ್ಲಿ ಸಣ್ಣ ಪುಟ್ಟ ಡೆಂಟ್ ಇದಾವೆ ಒಂದ್ ಚೂರು ಒಂದ್ ಕಡೆ ಇದೆ ಸ್ವಲ್ಪ ಅಷ್ಟೇ ಅಂತದೇನು ಕಾಣಲ್ಲ ಅದು ಹಾಂ ಓಕೆ ಅಂದ್ರೆ ಟಿಂಕರಿಂಗ್ ಕೆಲಸ ಯಾವ್ದಿಲ್ವಾ ಇಲ್ಲ ಸರ್ ಟಿಂಕರಿಂಗ್ ಯಾವ್ದಿಲ್ಲ ಓಕೆ ಸೀಟ್ ಎಲ್ಲ ಚೆನ್ನಾಗಿದೆ ಸರ್ ಒಳಗಡೆ ಫಸ್ಟ್ ಕ್ಲಾಸ್ ಆಗಿದೆ ಸರ್ ಓಕೆ ಎ ಸಿ ಪೋಸ್ಟ್ ಸ್ಟೀರಿಂಗ್ ಫೋರ್ ಎಲ್ಲ ಓಕೆ ಇದಾವಾ ಹೌದು ಓಕೆ ಇಂಜಿನ್ ಎಲ್ಲ ಚೆನ್ನಾಗಿದೆಯಾ ಏನಾದ್ರೂ ಪ್ರಾಬ್ಲಮ್ ಇದೆಯಾ ಚೆನ್ನಾಗಿದೆ ಏನ್ ತೊಂದರೆ ಇಲ್ಲ ಸರ್ ಓಕೆ ಎಲ್ಲ ವರ್ಕಿಂಗ್ ಇದಾವ ಎ ಸಿ ಎಲ್ಲ ಒಂದ್ ಕಡೆಯಲ್ಲಿ ಹೌದು ಸರ್ ಓಕೆ ತಗೊಳ್ಳೋರ್ಗೆ ಏನ್ ಖರ್ಚಿಲ್ಲ ಸರ್ ಗಾಡಿದು ಏನಿಲ್ಲ ಸರ್ ಆರಾಮಾಗಿ ಪೆಟ್ರೋಲ್ ಹಾಕೊಂಡು ಓಡಿಸಬಹುದು ನಿಮ್ಗೆ ಬೇಕು ಅಂದ್ರೆ ಟೈಲ್ ಚೇಂಜ್ ಮಾಡ್ಕೊಬಹುದು ಸರ್ ಓಕೆ ಗಾಡಿ ಮೇಲೆ ಏನಾದ್ರು ಫೈನಾನ್ಸ್ ಆತರ ಏನಾದ್ರು ಇದೆಯಾ ಹಳೆ ಗಾಡಿ ಅಂತ ಏನಿಲ್ಲ ಏನಿಲ್ಲ ಸರ್ ಓಕೆ ರೆಕಾರ್ಡ್ಸ್ ಒರಿಜಿನಲ್ ಅಲ್ಲಿ ನಿಮ್ಮ ಕಡೆ ಇದಾವಾ ಇದೆ ಸರ್ ಓಕೆ ಗಾಡಿಯ ಲೊಕೇಶನ್ ಸರ್ ಅದು ಲೊಕೇಶನ್ ಬಂದಿ ವಿಜಯನಗರ ಕ್ಲಬ್ ವಿಜಯನಗರ ವಿಜಯನಗರ ಕ್ಲಬ್ ಹತ್ರ ಕ್ಲಬ್ ಹತ್ರ ವಿಜಯನಗರ ಅಂದ್ರೆ ಈ ಕಡೆ ಹಾಸ್ಪಿಟಲ್ ಸೈಡ್ ಬರುತ್ತೆ ಸರ್ ಅದು ಇಲ್ಲ ಸರ್ ಬೆಂಗಳೂರು ವಿಜಯನಗರ ಓ ಬೆಂಗಳೂರು ವಿಜಯನಗರನಾ ಹೌದು ಸರ್ ಓಕೆ ಸರ್ ಏನಾದ್ರೂ ಗಾಡಿ ರೇಟ್ ಟು ಟ್ವೆಂಟಿ ಸ್ಲೈಟ್ ಲೈನ್ ಸರ್ ಎರಡು ಹೌದು ಸರ್ ಕಮ್ಮಿ ಮಾಡಿ ಸರ್ ಈಗ ಇದಕ್ಕೂ ಮುಂಚೆ ಒಂದ್ ಎರಡ್ ಸಾವಿರದ ಆರು ಮಾಡ್ಲಕ್ಕಿದೀನಿ ಇವತ್ ನೋಡಿದ್ರಾ ಬ್ಲಾಕ್ ಕಲರ್ ಹಾ ಅವರೇ ಒಂದು ಎಂಬತ್ತ್ ಹೇಳ್ತಿದಾರೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ ಅಂತ ಹೇಳ್ತಿದಾರೆ ಅದು ಅವ್ರವ್ರು ತಕ್ಕಂತ ಹೇಳ್ತಾರೆ ಅದು ರೀಪೇಂಟ್ ಆಗಿದೆ ನಮ್ದು ರೀಪೇಂಟ್ ಏನಾಗಿಲ್ಲ ನೋಡಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಏನಿದೆ ಟಚ್ ಟಚ್ ಸ್ಕ್ರೀನ್ ಇದೆ ಆ ಗಾಡಿ ಚೆನ್ನಾಗಿದೆ ಹ್ಮ್ ರಿವೋಸ್ ಕ್ಯಾಮೆರಾ ಇದೆ ರಿವೋರ್ಸ್ ಆರ್ ಒನ್ ಇದೆ ಹ್ಮ್ ಓಕೆ ಹೆಂಗ್ ಕಡಿಮೆ ಆಗುತ್ತೆ ಸರ್ ಏನಾದ್ರು ಮಾತಾಡಿ ಗಾಡಿ ಬಂದ್ ನೋಡಿದ್ರೆ ಆಗಲಿ ಓಕೆ ಓಕೆ ಬಂದಾಗ ಅಲ್ಲಿ ಕಮ್ಮಿ ಮಾಡ್ಕೊಡ್ತೀರಾ ಯೆಸ್ ಯೆಸ್ ಓಕೆ ಸರ್ ಕಾಂಟ್ಯಾಕ್ಟ್ ನಂಬರ್ ಇದು ಯಾಕೆ ಹೌದು ಸರ್ ಸೇಮ್ ಕೇಳಿಸ್ಕೊಂಡಲ್ಲ ವೀಕ್ಷಕರೇ ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ನೋಡಿ ಟೈಟಲ್ ಅಲ್ಲಿ ಸಂಪರ್ಕಿಸಿ ಅಂತ ಹೇಳಿ ಗಾಡಿಯವರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ಗಾಡಿ ಸೇಲಾದ ಮೇಲೆ ನಂಬರ್ ಡಿಲೀಟ್ ಮಾಡ್ತೀವಿ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಏನೇ ಇದೇ ತರ ನಿಮ್ದು ಯಾವ್ದಾರು ಗಾಡಿ ಸೇಲಿಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದ್ದೇನಾದ್ರು ಸೇಲ್ ಮಾಡ್ಕೊಬೇಕು ಅಂದರೆ ಸೇಲಿರೋರ ಗಾಡಿದು ಒಂದು ಐದರ ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಇವಾಗ ಸ್ಕ್ರೀನ್ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸ್ಆಪ್ ಸಂಖ್ಯೆ ಅಷ್ಟೇ ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ ನಾವು ರಿಸೀವ್ ಮಾಡಲ್ಲ ಯಾಕಂದ್ರೆ ಅದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ನಿಮ್ಮ ಗಾಡಿ ಇದ್ರೆ ಮಾತ್ರ ವಾಟ್ಸಲ್ಲಿ ನಂಬರ್ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ನೀವು ಕಾಲ್ ಮಾಡೋಂಥ ಅವಶ್ಯಕತೆ ಇಲ್ಲ ವೀಕ್ಷಕರ ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ನಾವು ಕಾಲ್ ರಿಸೀವ್ ಮಾಡೋದಿಲ್ಲ ಹಾಗಾಗಿ ಹೇಳ್ತಿದ್ದೀನಿ